ಈಗ ನೀವು ವಿಡಿಯೋದಲ್ಲಿ ಒಂದು ಸಸ್ಯವನ್ನು ನೋಡಕತ್ತೀರಿ. ಅದು ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಮನೆಯ ಗಾರ್ಡನ್ನಲ್ಲಿ ನೆಟ್ಟಿರ್ತೀರಿ. ಆ ಸಸ್ಯ ಯಾವುದಪ್ಪ ಅಂದರೆ ಬ್ರಯೊಫಿಲ್ಲಂ. ಇವತ್ತು ನೀವು ಆ ಬ್ರಯೋಫಿಲಂನಲ್ಲಿ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತೆ ಅಂತ ಹೇಳಿ ನೋಡಬೇಕು. ಅದಕ್ಕಾಗಿ ನೀವು ಆ ಬ್ರಯೋಫಿಲಮ್ನ ಎಲೆಯನ್ನು ಸ್ವಲ್ಪ ಸಮೀಪದಿಂದ ವೀಕ್ಷಿಸಿರಿ. ಎಲೆಯ ಅಂಚಿನಲ್ಲಿ ತಮಗೆ ಕುಳಿಗಳು ಕಾಣುತ್ತಿವೆ. ಈ ಕುಳಿಗಳೇ ಮರಿ ಸಸ್ಯಗಳಾಗಿ ಬೆಳೆಯುತ್ತವೆ. ಹಾಗಾದರೆ ಬ್ರಯೋಫಿಲಂನಲ್ಲಿ ಎಲೆಯ ಭಾಗವು ಸಂತಾನೋತ್ಪತ್ತಿಗೆ ಕಾರಣವಾಗಿದೆ. ಅದನ್ನೇ ನಾವು ಬ್ರಯೋಫಿಲಂನಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿಯು ಎಲೆಯ ಮೂಲಕ ನಡೆಯುತ್ತದೆ ಎಂದು ಹೇಳುತ್ತೇವೆ. ನೀವು ಹದಿನೈದು ದಿನಗಳ ಹಿಂದೆ ಬ್ರಯೋಫಿಲಂನ ಎಲೆಗಳನ್ನು ಮರಳಿನ ಮೇಲೆ ಹರಡಿದ್ದೀರಿ.
ಟೀಚರ್, ಎಲೆಯ ಅಂಚಿನಲ್ಲಿ ತೆಳಗೆ ಬೇರು ಬೆಳೆದಿದ್ದಾವೆ, ಮೇಲೆ ಪುಟ್ಟ ಪುಟ್ಟ ಸಸ್ಯಗಳು ಬೆಳೆಯುತ್ತಿದೆ.
ಹೌದು, ಎಲೆಯ ಅಂಚುಗಳಲ್ಲಿ ಕುಳಿಗಳಂತಹ ರಚನೆಗಳಿವೆ. ಈ ಕುಳಿಗಳು ಮರಿ ಸಸ್ಯಗಳಾಗಿ ಬೆಳೆಯುತ್ತವೆ. ಕೆಳಗಡೆ ಬೇರುಗಳು ಬೆಳೆದಿವೆ. ಮೇಲ್ಭಾಗದಲ್ಲಿ ಮರಿ ಸಸ್ಯಗಳು, ಕಾಂಡ, ಎಲೆಗಳು ಬೆಳೆಯುತ್ತವೆ. ಈ ಮರಿ ಸಸ್ಯವನ್ನು ನೀವು ಕಿತ್ತು ನೆಟ್ಟರೆ ಮರಿ ಬ್ರಯೊಫಿಲ್ಲಂ ಸಸ್ಯವಾಗಿ ಬೆಳೆಯುತ್ತದೆ. ಹೀಗೆ ಬ್ರಯೋಫಿಲಂನಲ್ಲಿ ಎಲೆಗಳ ಅಂಚುಗಳಲ್ಲಿರುವ ಕುಳಿಗಳಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಮರಿ ಬ್ರಯೊಫಿಲ್ಲಂ ಬೆಳೆಯುತ್ತದೆ.